ಮುದ್ರಾಜ್ ಅವರು ಧರ್ಮಪತ್ನಿ, ಅವ್ರ ನಮ್ಮ ಮಗ ಡಾಕ್ಟರ್ ಮಂಜುನಾಥ್ ಅಷ್ಟೇ. ಅಮೆರಿಕದಲ್ಲಿ ಕೆಲಸ ಮಾಡ್ತಾವ್ರೆ.
ಇಲ್ಲಿ ರೈತರಿಗೆ
ಇಲ್ಲ, ರೈತರಿಗೆಲ್ಲನ ಅನುಕೂಲ ಆಗಲಿ ಅಂತ ಅವ್ರ ತಂದೆಯವ್ರ ಹೆಸರಿನಲ್ಲಿ, ಬೀರನಹಳ್ಳಿ ಮುದ್ದುರಾಜು ಅವರ ಹೆಸರಿನಲ್ಲಿ ಫಾರ್ಮಸಿ ಹಾಸ್ಪಿಟಲ್ ಓಪನ್ ಮಾಡಿದ್ದಾರೆ. ಇವ್ರ ಉಪಯೋಗ ಎಲ್ಲ ಪಡ್ಕೊಳ್ರಿ, ನಮ್ಮ ನಮ್ಮ ಆಶೀರ್ವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶಶಿಕುಮಾರ್ ಅಂತ. ಈ ದಿನ ನಾವು ಬರಗೂರು ಗ್ರಾಮದಲ್ಲಿ ಫಾರ್ಮರ್ಸ್ ಕ್ಲಿನಿಕ್ ಮತ್ತು ಮೆಡಿಕಲ್ಸ್ ಅಂತ ಒಂದು ಆರೋಗ್ಯ ಸಂಸ್ಥೆಯನ್ನ ಪ್ರಾರಂಭಿಸ್ತಿದ್ದೇವೆ. ಮೇಡಮ್ ಡಾಕ್ಟರ್ ಶ್ರೀಪ್ರಿಯಾ ಅಂತ, ಇವರು ಇಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾರೆ. ಇವರು ಗೌರೀಶ್ ಅಂತ, ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ಸೇವೆ ಸಲ್ಲಿಸ್ತಾರೆ. ನಮ್ಮ ಇದರ ಸಂಸ್ಥೆಯ ಮುಖ್ಯ ಉದ್ದೇಶ ಡಾಕ್ಟರ್ ಮಂಜುನಾಥ್ ಮುದ್ರಾಜ್ ಎನ್ನುವ ಅಮೆರಿಕದಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಖ್ಯಾತ ತಜ್ಞ ವೈದ್ಯರು ಇಲ್ಲೇ ಬರಗೂರಿನ ಪಕ್ಕದ ಗ್ರಾಮ ಬೀರ್ನಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದು ಈಗ ಅಮೆರಿಕ ದೇಶದಲ್ಲಿ ಸೇವೆ ಸಲ್ಲಿಸುತ್ತಿರ್ತಾರೆ. ಅವರು ತಮ್ಮ ಹುಟ್ಟೂರಿನ ಗ್ರಾಮೀಣದ ರೈತರಿಗೆ, ಬಡವರಿಗೆ ಒಂದು ವಿಶ್ವ ದರ್ಜೆಯ ಚಿಕಿತ್ಸೆ ದೊರೆಯಬೇಕು ಕಡಿಮೆ ವೆಚ್ಚದಲ್ಲಿ ಅಂತ ಅವರೊಂದು ಕನಸಿನ ಕೂಸಾಗಿ ಇದು ಮೊದಲನೇ ಹೆಜ್ಜೆಯಾಗಿ ಈ ಒಂದು ಕ್ಲಿನಿಕ್ ಅನ್ನು ಪ್ರಾರಂಭಿಸ್ತಾ ಇದ್ದೀವಿ. ಇಲ್ಲಿ ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೂ ಎಲ್ಲಾ ರೀತಿಯ ವೈದ್ಯಕೀಯ ಸೇವೆ ಲಭ್ಯ ಇರುತ್ತದೆ. ಡೇ ಕೇರ್ ಸರ್ವಿಸ್ ಮತ್ತೆ ಗಾಯಗಳಿಗೆ ಚಿಕಿತ್ಸೆ, ಎಲ್ಲಾ ರೀತಿಯ ಕಾಯಿಲೆಗಳಿಗೂ ಚಿಕಿತ್ಸೆ ಲಭ್ಯ ಇರುತ್ತದೆ. ನಮ್ದು ಒಂದು 8 ಬೆಡೆಡ್ ಕ್ಲಿನಿಕ್ ಆಗಿರುತ್ತೆ. ಇಬ್ಬರು ವೈದ್ಯರು ಇರ್ತಾರೆ. ಪ್ರತಿ ಮಂಗಳವಾರ ಫಿಸಿಷಿಯನ್ ಡಾಕ್ಟರ್ ಸಂದೀಪ್ ಸರ್ ಅಂತ, ಅವರು ಸಹ ಬರಗೂರಿನ ನಿವಾಸಿಯಾಗಿದ್ದು ಅವರು ತುಮಕೂರಿನ ಖ್ಯಾತ ತಜ್ಞ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಅವರು ಪ್ರತಿ ಮಂಗಳವಾರ ಸೇವೆಗೆ ಲಭ್ಯ ಇರುತ್ತಾರೆ. ಈ ರೀತಿ ನಾವು ಈ ನಮ್ಮ ಬರಗೂರು ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ರೋಗಿಗಳಿಗೆ ಒಳ್ಳೆಯ ಕ್ವಾಲಿಟಿ ಟ್ರೀಟ್ಮೆಂಟ್ ನೀಡಬೇಕೆಂಬ ಉದ್ದೇಶದಿಂದ ಇದನ್ನು ಪ್ರಾರಂಭಿಸ್ತಾ ಇದ್ದೀವಿ. ಹಾಗೂ ನಮ್ಮ ರೈತರಿಗೆ ಗೌರವ ಸೂಚಿಸುವ ಸಲುವಾಗಿ ನಮ್ಮ ಕ್ಲಿನಿಕ್ಗೆ ನಮ್ಮ ಡಾಕ್ಟರ್ ಮಂಜುನಾಥ್ ರವರು ಫಾರ್ಮರ್ಸ್ ಕ್ಲಿನಿಕ್ ಎಂದೇ ಹೆಸರಿಟ್ಟಿರ್ತಾರೆ. ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ವಿನಂತಿ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಶ್ರೀಪ್ರಿಯಾ ಅಂತ. ನಾನು ಗದಗ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಿಂದ MBBS ಮುಗಿಸಿರೋದು ಒಂದು ವರ್ಷ ಆಗಿದೆ. ನಾನು ಜನರಲ್ ಪ್ರಾಕ್ಟಿಷನರ್. ನಾನು ಎಲ್ಲ ಥರದ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡ್ತೇನೆ. ಎಸ್ಪೆಷಲಿ ಸ್ತ್ರೀ ರೋಗ ಸಂಬಂಧಪಟ್ಟದ್ದು ಇಲ್ಲಿ ದೊರೆಯುತ್ತದೆ. ಸೊ ಎಲ್ಲರೂ ಉಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ ಇದ್ದೀನಿ.